ಸರಿಯಾದ ರೀತಿಯಲ್ಲಿ ಕೊಡಬೇಕು. ಯಾವ ಪರಿ ಕೊಡಬೇಕು ಅಂತಂದರೆ ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ಕೊಡಬೇಕು, ಮಗ್ಗಲು ಮುರಿಬೇಕು, ಹೆಣ ಎತ್ತಬೇಕು. ಅದೇ ಈ ಬಾರಿ ಆಗ್ತಿರುವಂಥದ್ದು. ಇಸ್ಲಾಮಾಬಾದ್ ತನಕ ಸೇನೆ ಹೋಗುತ್ತೆ ಅಂತಂದರೆ, ನಮ್ಮ ಕ್ಷಿಪಣಿಗಳು ಹೋಗ್ತವೆ ಅಂತಂದರೆ ಸಾಮಾನ್ಯ ಸಂಗತಿನ? ಇಸ್ಲಾಮಾಬಾದ್ ತನಕ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಇಲ್ಲಿ ತನಕ ಇಸ್ಲಾಮಾಬಾದ್ ಮೇಲೆ ದಾಳಿಯಾಗಿಲ್ಲ. ಇನ್ನು ಬೇರೆ ಬೇರೆ ನಗರಗಳು ಬಿಡಿ, ಲೆಕ್ಕವೇ ಇಲ್ಲ ಅಂಥ ಸ್ಥಿತಿ. ಮೂವತ್ತಾರು ನಗರಗಳನ್ನು ಟಾರ್ಗೆಟ್ ಮಾಡಿತ್ತು ಪಾಕಿಸ್ತಾನ. ಭಾರತದ ಮೂವತ್ತಾರು ನಗರಗಳು ಲಿಸ್ಟ್ ಹಾಕೊಳ್ಳೋಕೆ ಏನು ಬಂತು ಬಿಡಿ, ಮೂವತ್ತಾರು ನಗರಗಳನ್ನು ಟಾರ್ಗೆಟ್, ನಾನ್ನೂರು ಡ್ರೋನ್ಗಳನ್ನು ಬಿಟ್ಟರು. ಯಾರಪ್ಪನ ಮನೆ ಆಸ್ತಿ? ಈ ಟರ್ಕಿ ಎನ್ನುವಂಥ ಒಂದು ರಾಷ್ಟ್ರ ಇದೆ. ಆ ಟರ್ಕಿಯಲ್ಲಿ ಒಬ್ಬ ಅಲ್ಲೊಬ್ಬ ಪ್ರಧಾನಮಂತ್ರಿ ಇದ್ದಾನೆ, ಅವನೊಬ್ಬ ನಾಯಕ. ಆ ಮನುಷ್ಯನಿಗೆ ಇಡೀ ಇಸ್ಲಾಂ ರಾಷ್ಟ್ರಗಳಿಗೆ ನಾನು ರಾಜನಾಗಬೇಕು ಅನ್ನುವಂಥ ಪ್ರಬಲವಾದಂಥ ಹುಚ್ಚಿದೆ. ಆ ಹುಚ್ಚು ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇದೆ. ಟರ್ಕಿಗೆ ಹಿಂದಿನಲ್ಲಿ ತುರ್ಕಿ ಅಂತಾರೆ, ನಮ್ಮಲ್ಲಿ ಈ ತುರ್ಕಿ ಅಂದರೆ ಗೊತ್ತಲ್ಲ, ಕಡ್ತ ಅಂತ. ಅವನಿಗೂ ಕೂಡ ವಿಪರೀತವಾದಂಥ ಕಡತ. ಹಾಗಾಗಿನೇ ಪಾಕಿಸ್ತಾನ ಜೊತೆಗೆ ಅವನ ಸಂಬಂಧ. ಯಾವ್ಯಾವ ಡ್ರೋನ್ಗಳು ಬಂದಿವೆಯಲ್ಲ ಅವೆಲ್ಲವೂ ಕೂಡ ತುರ್ಕಿಯಿಂದ ಬಂದಂಥ ಡ್ರೋನ್ಗಳು. ಆ ಡ್ರೋನ್ಗಳನ್ನು ಕೂಡ ಭಾರತ ಹೊಡೆದು ಉರುಳಿಸಿದೆ. ಮೂವತ್ತಾರು ನಗರಗಳ ಮೇಲೆ ಏನು ದಾಳಿ ಮಾಡಬೇಕು ಅನ್ನುವಂಥ ಪ್ಲಾನ್ ಮಾಡಿತ್ತು. ಆ ಪ್ಲಾನ್ ಎಲ್ಲವೂ ಕೂಡ ಉಲ್ಟಾ ಹೊಡೆದಿದೆ. ಆಕಾಶ್ ಮಿಸೈಲ್ ಒಂದು ಲೆಕ್ಕದಲ್ಲಿ ಚಿಂದಿ ಚಿತ್ರಾನ್ನ ಮಾಡಿವೆ. ಹೇಗಿತ್ತು ದಾಳಿ, ಏನಾಯಿತು ಅದರ ಪರಿಣಾಮ, ಬನ್ನಿ ನೋಡೋಣ.
Drone intrusions were attempted from Leh to Sir Creek with approximately three hundred to four hundred drones.
Were targeted at Indian cities.
ನಾನೂರು ಡ್ರೋನ್, ಮುನ್ನೂರು ಫೈಟರ್ ಜೆಟ್, ಎಂಟು ಕ್ಷಿಪಣಿಗಳ ಧ್ವಂಸ. ನಾಲ್ಕು ರಾಜ್ಯ, ಮೂವತ್ತಾರು ನಗರ ಟಾರ್ಗೆಟ್, ಪಾಕ್ ಖಾಲಿ ಕುತಂತ್ರ. ಖಾಲಿ ಡ್ರೋನ್ ಬಿಟ್ಟ ರಣಹೇಡಿ ಪಾಕಿಸ್ತಾನದ ಬಣ್ಣ ಬಯಲು. ಮಿಂಚಿನಂತೆ ನುಗ್ಗಿದ ಕ್ಷಿಪಣಿಗಳು, ದಂಡೆತ್ತಿ ನುಗ್ಗಿದ ಡ್ರೋನ್ಗಳು, ಅಟ್ಯಾಕ್ಗೆ ಬಂದ ಮೂರು ಫೈಟರ್ ಜೆಟ್ಗಳು. ಇಟ್ಟ ಗುರಿ ಮುಟ್ಟಲಿಲ್ಲ, ಪಾಕ್ ಆಟ ನಡೆಯಲಿಲ್ಲ. ಭಾರತದ ಆಂಟಿ ಮಿಸೈಲ್ ಸಿಸ್ಟಮ್ಗೆ ಪಾಕ್ ಬಿಟ್ಟ ಅಸ್ತ್ರಗಳು ತರಗೆಲೆಗಳಂತೆ ಉದುರಿ ಹೋಗಿವೆ. ಪಾಕ್ ಹೂಡಿದ ಅಸ್ತ್ರಗಳನ್ನೆಲ್ಲ ಭಾರತದ ಬ್ರಹ್ಮಾಸ್ತ್ರಗಳು ಹೊಡೆದುರುಳಿಸಿವೆ. ತೋರಿ ಬಂದು ಹಾರಿ ಬಿದ್ದ ಪಾಕ್ನ ಡಬ್ಬಾ ಮಿಸೈಲ್ ಡ್ರೋನ್ಗಳನ್ನ ಭಾರತೀಯ ಸೇನೆ ಭಸ್ಮ ಮಾಡಿದೆ.
ನಾನೂರು ಡ್ರೋನ್ ಅಟ್ಯಾಕ್, ಹಲವು ಡ್ರೋನ್ಗಳಲ್ಲೇ ಇರಲಿಲ್ಲ ಸ್ಫೋಟಕ. ಅಬಬ್ಬ, ಎಂತ ಕಳ್ಳಾಟ ನೋಡ್ರಿ. ನಿನ್ನೆ ರಾತ್ರಿ ಭಾರತದ ಮೇಲೆ ದಾಳಿ ಮಾಡಿದ ಪಾಕಿಸ್ತಾನ. ನಿನ್ನೆ ರಾತ್ರಿ ಎಂಟು ಗಂಟೆಗೆ ಭಾರತದ ಮೇಲೆ ಪಾಕಿಸ್ತಾನ ದಾಳಿ ಶುರು ಮಾಡಿತ್ತು. ಹನ್ನೊಂದು ಮೂವತ್ತರವರೆಗೂ ಕ್ಷಿಪಣಿ, ಡ್ರೋನ್, ಫೈಟರ್ ಜೆಟ್ಗಳನ್ನ ಹಾರಿಸಿತ್ತು. ಗುಜರಾತ್, ರಾಜಸ್ಥಾನ, ಪಂಜಾಬ್, ಜಮ್ಮು ಕಾಶ್ಮೀರ ರಾಜ್ಯಗಳ ಮೂವತ್ತಾರು ನಗರಗಳನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸಿತ್ತು. ಹೆಸರಿಗೆ ತಕ್ಕಂತೆ ಕುತಂತ್ರಿ ಬುದ್ಧಿ ತೋರಿರೋ ಪಾಕಿಸ್ತಾನ ದಾಳಿಯೆಲ್ಲ ಕಳ್ಳಾಟವಾಡಿದೆ. ಖಾಲಿ ಡ್ರೋನ್ಗಳನ್ನ ಹಾರಿಸಿದೆ. ಆದ್ರೆ ಮುನ್ನೂರರಿಂದ ನಾನೂರು ಡ್ರೋನ್ ಬಂದ್ರು ಭಾರತದ ಆಂಟಿ ಮಿಸೈಲ್ ಸಿಸ್ಟಮ್ ಎಲ್ಲ ಡ್ರೋನ್ಗಳನ್ನ ಧ್ವಂಸ ಮಾಡಿದೆ. ವಿದೇಶಾಂಗ ಇಲಾಖೆ ಕೂಡ ಮುನ್ನೂರರಿಂದ ನಾನೂರು ಡ್ರೋನ್ ಸೌದಿ ನಾಗರಿಕ ವಿಮಾನವನ್ನು ಬಳಕೆ ಮಾಡಿ ದಾಳಿಗೆ ಯತ್ನಿಸಲಾಗಿದೆ ಅಂತ ಮಾಹಿತಿ ನೀಡಿದೆ.
Along the international border and line of control, drone intrusions were attempted from Leh to Sir Creek at thirty-six locations with approximately three hundred to four hundred drones.
Karachi और लाहौर लाहौर के बीच के हवाई अड्डे मार्ग पर नागरिक एयरलाइंस उड़ान भर रही है। हाई अलर्ट किया गया है। विमान फ्लाईनेस एविएशन का एयरबस थ्री ट्वेंटी, जैसा कि आप यहाँ देख रहे हैं, जो कि शाम को पाँच बज के पचास बजे दमम से शुरू हुआ और रात को नौ बज के दस बजे लाहौर में उतरा। ये सारा डिटेल्स आप यहाँ देख रहे हैं, ये डिटेल्स यहाँ लिखा हुआ है।
ಟರ್ಕಿ ನಿರ್ಮಿತ ಡ್ರೋನ್ ಬಳಸಿದ್ದ ಪಾಕಿಸ್ತಾನದ ಹಿಂಬಾಗಿಲ ಆಟ ಬಯಲಾಗಿದೆ. ನಿನ್ನೆ ರಾತ್ರಿ ಡ್ರೋನ್ ಮೂಲಕ ದಾಳಿ ಮಾಡಿದ್ದ ಪಾಕಿಸ್ತಾನ ಜೈಸಲ್ಮೇರ್, ಲಡಾಖ್, ಜಮ್ಮು, ಆರ್ಎಸ್ ಪುರಾ ಸೆಕ್ಟರ್, ಕಚ್, ಪಠಾನ್ಕೋಟ್ ಸೇರಿದಂತೆ ಹಲವೆಡೆ ದಾಳಿಗೆ ಯತ್ನಿಸಿತ್ತು. ಇದಕ್ಕಾಗಿ ಏಕಾಏಕಿ ನಾನೂರು ಡ್ರೋನ್ ಹಾರಿಸಿತ್ತು. ಹಮಾಸ್ ಮಾದರಿ ದಾಳಿಗೆ ಹೊಂಚು ಹಾಕಿದ್ದ ಪಾಕಿಸ್ತಾನ ಖಾಲಿ ಡ್ರೋನ್ಗಳನ್ನ ಹಾರಿಸಿದೆ. ಬಹುತೇಕ ಡ್ರೋನ್ಗಳಲ್ಲಿ ಸ್ಫೋಟಕವೇ ಇರಲಿಲ್ಲ ಎಂಬ ಮಾಹಿತಿ ಸಿಕ್ಕಿದೆ. ಖಾಲಿ ಡ್ರೋನ್ಗಳನ್ನ ಹಾರಿಸಿದ್ದ ಪಾಕ್ ಭಾರತದ ಶಸ್ತ್ರಾಸ್ತ್ರ ಖಾಲಿ ಆಗಲೆಂದು ಈ ಕುತಂತ್ರ ಮಾಡಿದೆ ಅಂತ ಹೇಳಲಾಗ್ತಿದೆ. ಆದರೆ L seventeen, Pechora, Z U twenty three, S four hundred ಬಳಸಿದ ಭಾರತ ಎಲ್ಲ ಮಿಸೈಲ್ಗಳನ್ನ ಹೊಡೆದುರುಳಿಸಿದೆ.
These uh, provocative and escalatory actions uh, that were taken by uh, Pakistan last night were targeted at Indian cities uh, and civilian infrastructure, in addition uh, to some military uh, targets. The Indian Armed Forces uh, responded proportionately, adequately, and responsibly.
ಒಂದೇ ಏಟಿಗೆ ಪಾಕ್ಗೆ ಆರು ಮರ್ಮಾಘಾತ.
Pakistan ಏನೇ ಕುತಂತ್ರ ಮಾಡಿದ್ರೂ ಒಂದೇ ಏಟಲ್ಲಿ ಭಾರತ ಆರು ಮರ್ಮಾಘಾತ ಕೊಟ್ಟಿದೆ. ಭಾರತ ಕೊಟ್ಟ ಮೊದಲ ಶಾಕ್ ಅಂದ್ರೆ ಮೂರು ಫೈಟರ್ ಜೆಟ್ಗಳನ್ನ ಧ್ವಂಸ ಮಾಡಿದೆ. ಜೊತೆಗೆ ಎಂಟು ಮಿಸೈಲ್, ಪಾಕ್ ಬಿಟ್ಟ ಎಲ್ಲ ಡ್ರೋನ್ಗಳನ್ನ ಹೊಡೆದುರುಳಿಸಿದೆ. A W A C S ಸರ್ವೇಕ್ಷಣಾ ವಿಮಾನ, ನಾಲ್ಕು ಏರ್ ಡಿಫೆನ್ಸ್ ಸಿಸ್ಟಮ್ ಧ್ವಂಸಗೊಳಿಸಲಾಗಿದೆ. ಇದಲ್ಲದೆ ಪಾಕಿಸ್ತಾನಕ್ಕೂ ನುಗ್ಗಿ ಮಹಾನಗರಗಳ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಭಾರತೀಯ ಸೇನೆಯು ದಾಖಲೆ ಸಮೇತ ವಿಡಿಯೋ ಬಿಡುಗಡೆ ಮಾಡಿದೆ. ಜೆಎಫ್ ಸೆವೆಂಟೀನ್ ಜೆಟ್ ಹೊಡೆದುರುಳಿಸಿದ ಆಕಾಶ್ ಮಿಸೈಲ್ ಪರಾಕ್ರಮ. ಪಂಜಾಬ್ನ ಪಠಾನ್ಕೋಟ್ನಲ್ಲಿ ಪಾಕ್ನ ಜೆಎಫ್ ಸೆವೆಂಟೀನ್ ಜೆಟ್ ಅನ್ನ ಭಾರತ ಉಡೀಸ್ ಮಾಡಿದೆ. ಚೀನಾ ನಿರ್ಮಿತ ಜೆಎಫ್ ಸೆವೆಂಟೀನ್ ಫೈಟರ್ ಜೆಟ್ನನ್ನ ಪವರ್ಫುಲ್ ಆಕಾಶ ಮಿಸೈಲ್ ಹೊಡೆದುರುಳಿಸಿದೆ. ಸ್ವದೇಶಿ ನಿರ್ಮಿತ ಆಕಾಶ್ ಮಿಸೈಲ್ ರಣಾರ್ಭಟಕ್ಕೆ ಪಾಕ್ ಪದರಗುಟ್ಟಿ ಹೋಗಿದೆ. ರಾತ್ರಿ ಹೊಡೆದುರುಳಿಸಿದ ಪಾಕ್ನ ಕ್ಷಿಪಣಿ, ಡ್ರೋನ್ ಬಿಡಿಭಾಗಗಳು ಗಡಿಭಾಗದಲ್ಲೇ ಪತ್ತೆಯಾಗಿವೆ. ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಸಜೀವ ಬಾಂಬ್ ಪತ್ತೆಯಾಗಿದ್ದು ತಕ್ಷಣವೇ ನಿಷ್ಕ್ರಿಯಗೊಳಿಸಲಾಗಿದೆ. ಪಂಜಾಬ್ನ ಹೋಶಿಯಾರ್ಪುರ್ನಲ್ಲಿ ಪಿ ಫಿಫ್ಟೀನ್ ಕ್ಷಿಪಣಿಯನ್ನ ಸೇನೆ ಹೊಡೆದುರುಳಿಸಿದೆ. ಅವಶೇಷ ಪತ್ತೆಯಾಗಿದೆ. ಡ್ರೋನ್ನ ಅವಶೇಷಗಳು ಬಿದ್ದಿವೆ. ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋ ವಿಡಿಯೋ ಸೆರೆಯಾಗಿದೆ. ಪತ್ತೆಯಾದ ಮಿಸೈಲ್ಗಳನ್ನು ಧ್ವಂಸಗೊಳಿಸಲಾಗಿದೆ. ಸಂಘರ್ಷವೇ ಬಂಡವಾಳ, ಗಡಿ ನುಗ್ಗಲು ಯತ್ನಿಸಿದ ಏಳು ಉಗ್ರರ ಫಿನಿಶ್. ಭಾರತ ಪಾಕ್ ಗಡಿಯಲ್ಲಿ ರಾತ್ರಿ ರಣಯುದ್ಧ ನಡೆಯುತ್ತಿದ್ರೆ ಇದನ್ನೇ ಲಾಭ ಮಾಡಿಕೊಂಡ ಉಗ್ರರು ಗಡಿ ನುಸುಳಲು ಯತ್ನಿಸಿದ್ದಾರೆ. ಗಡಿ ನುಗ್ಗಲು ಯತ್ನಿಸಿದ ಏಳು ಉಗ್ರರ ಕಥೆಯನ್ನ ಮುಗಿಸಲಾಗಿದೆ. Bureau report, T V nine.